ಪುತ್ತೂರು ಬೈಪಾಸ್ ರಸ್ತೆ, ಉರ್ಲಾಂಡಿ ಸುಶ್ರುತ ಆಸ್ಪತ್ರೆ ಬಳಿ ಇರುವ ಎಸ್ಜಿಕೆ ಬಿಲ್ಡಿಂಗ್ನಲ್ಲಿ ಇದೀಗ ಶುಭಾರಂಭಗೊಂಡಿದೆ ಶ್ರೀ ಮಹಾಲಿಂಗೇಶ್ವರ auto detailing cafe. Graphene wax, ceramic coating, PPF car polish, ceramic wax, wax polish, foam wash, interior detailing, pickup and drop available ಇರುವಂತಹ ಒಂದು ಅತ್ಯುತ್ತಮ ಕೆಫೆ ಇದಾಗಿದ್ದು, ಇದೀಗ ನಿಮ್ಮ ವಾಹನಗಳ ಸರ್ವಿಸ್ ಅನ್ನ ಈ ಮೂಲಕ ಪಡ್ಕೋಬಹುದು. ಶುಭಾರಂಭ ಕಾರ್ಯಕ್ರಮದಲ್ಲಿ ಹಲವು ಗಣ್ಯರು ಉಪಸ್ಥಿತರಿದ್ದರು. ಗ್ರೂಪ್ ಆಫ್ ಸಂತೋಷ್ ಕ್ಯಾಂಟೀನ್ ಅವರು ಎಲ್ಲರನ್ನ ಕಾರ್ಯಕ್ರಮಕ್ಕೆ ಸ್ವಾಗತಿಸಿದರು.
ಇವತ್ತು ಶುಭ ಮುಹೂರ್ತದಲ್ಲಿ ಉದ್ಘಾಟನೆ ಆಗಿದಂತಹ ಈ ಸರ್ವಿಸ್ ಸೆಂಟರ್ ಪುತ್ತೂರಿಗೆ ಎಲ್ಲರಿಗೂ ಉಪಯೋಗ ಆಗುವ ರೀತಿಯಲ್ಲಿ ನಮಗೆಲ್ಲ ಆಗಲಿ ಅಂತ ಶುಭ ಹಾರೈಸ್ತಾ, ಪುತ್ತೂರಿನಲ್ಲಿ ಹಲವು ಉದ್ಯಮಗಳು ಬರ್ತಾ ಇದೆ. ಹಾಗೆ ಎಲ್ಲ ಚಟುವಟಿಕೆಗಳು ನಡೆಯುವಂತ ಸ್ಥಳ ಮಂಗಳೂರು ಬಿಟ್ರೆ ಇನ್ನು ಪುತ್ತೂರೇ ಸೆಂಟರ್ ಆಗಿದೆ. ಅದಕ್ಕೆ ಇಂಥದೆಲ್ಲ ಸೇವೆ ಇದ್ರೆ ಅದು ನಮ್ಮ ಪುತ್ತೂರಿನ ಜನತೆಗೆ ಉಪಯೋಗ ಆಗ್ತದೆ. ಆದ್ರಿಂದ ಈ ಸಂಸ್ಥೆಯ ಮಾಲಕರಾದಂಥ ರಾಜೇಶ್ ರೈ ಅವರಿಗೆ ಶುಭವನ್ನು ಕೋರ್ತಾ, ಅವರು ಪ್ರಥಮವಾಗಿ ನಮ್ಮ ಕುಟುಂಬದ ಸದಸ್ಯರು ಕೂಡ, ಅದಕ್ಕೆ ನಮಗೆ ಒಂದು ಖುಷಿ ಆಗ್ತಾ ಇದೆ. ನಾವು ಅವರೊಟ್ಟಿಗೆ ಯಾವಾಗಲೂ ಇದ್ದೇವೆ. ಪ್ರಥಮವಾಗಿ ಅವರು ಹೋಟೆಲ್ ಅನ್ನು ಪ್ರಾರಂಭ ಆಗುವಾಗ ನಮಗೆಲ್ಲ ಹೇಳಿದ್ರು. ಈಗ ಅದರಲ್ಲಿ ಯಶಸ್ವಿಯಾಗಿದ್ದಾರೆ. ಪುತ್ತೂರಿನ ಜನತೆಗೆ ಚಿರಪರಿಚಿತರಾಗಿದ್ದಾರೆ. ನಮ್ಮ ಹರಿಯಾಣ ನೋಡಿ, ನೆಲ್ಲಿಕಟ್ಟೆ ಪುತ್ತೂರಿನವರು ಕೂಡ ಕುರಿಯದವರಿಗೆ ಎಷ್ಟು ಸಪೋರ್ಟ್ ಮಾಡ್ತಾ ಇದ್ದಾರೆ ಅಂತ ಹೇಳಿದ್ರೆ ಇದರಲ್ಲಿ ಗೊತ್ತಾಗ್ತದೆ. ಅದಕ್ಕೆ ನಮಗೆಲ್ಲ ನಮ್ಮ ಸಂಸ್ಥೆಗೆ ನಮ್ಮೆಲ್ಲ ಸಹಕಾರ ಇದೆ. ಇದು ಒಳ್ಳೆ ರೀತಿಯಲ್ಲಿ ಬೆಳಗಲಿ. ಆ ಮಹಾಲಿಂಗೇಶ್ವರ ದೇವರು ನಿಮಗೆ ಒಳ್ಳೆ ರೀತಿ ಅನುಗ್ರಹಿಸಲಿ ಅಂತ ಪ್ರಾರ್ಥಿಸ್ತಾ, ಇಲ್ಲಿ ಉಳ್ಳಾಲ್ತಿ ಅಮ್ಮ ಇದ್ದಾರೆ, ಅವರೆಲ್ಲ ಅನುಗ್ರಹಿಸಲಿ ಅಂತ ಪ್ರಾರ್ಥಿಸ್ತಾ ನಮ್ಮ ಶುಭ ನುಡಿಯನ್ನು ನಿಮಗೆ ಅರ್ಪಿಸಿದೆ.
ಶುಭ ಹಾರೈಕೆ ಅಂತ ಹೇಳಿದ್ರೆ ಮುಂದಿನ ಅವರ ಭವಿಷ್ಯಕ್ಕೆ ಅವರು ಮಾಡುವಂತ ಈ ಪ್ರಯತ್ನಕ್ಕೆ ಆ ದೇವರು ಮಾತ್ರ ಅಲ್ಲ, ನಾವು ಕೂಡ ಎಲ್ಲರೂ ಸಹಕಾರ ಆಗುವಂತ ವಿಚಾರ ನಡೀಲಿ ಅಂತ ಹೇಳುತ್ತಾ, ನಮ್ಮಿಂದ ಯಾರಿಗೆಲ್ಲ ಬಾಯಲ್ಲಿ ಹೇಳಲಿಕ್ಕೆ ಆಗ್ತದೆ, ಯಾಕಂದ್ರೆ ಹರಿಯಣ್ಣ ಮತ್ತೆ ನಾವೆಲ್ಲ ಮೊದ್ಲಿಂದು ಆತ್ಮೀಯತೆಯಿಂದ ಎಲ್ಲರ ಜೊತೆ ಇರುವಂತವರು, ನಾವು ಸಮಾಜದಲ್ಲಿ ತೊಡಗಿಕೊಂಡವರು. ಹಾಗೆ 15 ದಿನಕ್ಕಿಂತ ಮೊದಲೇ 4 ತಾರೀಕಿದ್ದು ಡೇಟ್ ಫಿಕ್ಸ್ ಮಾಡಿ ಇಡಿ ಅಂತ ಮೊದಲೇ, ಯಾಕಂದ್ರೆ ಅದು ಒಂದು ಆತ್ಮೀಯತೆ. ಈ ಆತ್ಮೀಯತೆಗೆ ನಾನು ಕೂಡ ಆಭಾರಿಯಾಗಿದ್ದೇನೆ. ನಮ್ಮ ಎಲ್ಲ ಸಂಸ್ಥೆಗಳಲ್ಲಿ ಯಾರಿಗೆಲ್ಲ ಈ ಸಂದೇಶವನ್ನು ಮುಟ್ಟಿಸ್ಲಿಕ್ಕೆ ಸಾಧ್ಯ ಇದೆ ಅದನ್ನು ಮುಟ್ಟಿಸಿ, ಇದಕ್ಕೆ ಒಳ್ಳೆ ರೀತಿಯಲ್ಲಿ ಆ ದೈವ ದೇವರುಗಳ ಎಲ್ಲ ಅನುಗ್ರಹ ಕೂಡ ಲಭಿಸಲಿ ಅಂತ ಹೇಳಿ ನಾನು ಹಾರೈಸಿ ನನ್ನ ಮಾತುಗಳನ್ನು ನಿಲ್ಲಿಸ್ತಾ ಇದ್ದೇನೆ.
ಮನುಷ್ಯನಿಗೆ ಹುಟ್ಟುವಾಗ ಕಿವಿ ಇರ್ತದೆ ಮತ್ತು ಕಣ್ಣುಗಳು ಇರುತ್ತದೆ. ಆದರೆ ಬುದ್ಧಿ ಈ ಭೂಮಿಗೆ ಬಂದ ಮೇಲೆ ಬೆಳೆಯುತ್ತದೆ, ಅದು ಅನುಭವದಿಂದ ಬೆಳೆಯುತ್ತದೆ. ಅದೇ ರೀತಿ ಯಾವುದು ನೋಡಿದ್ದೆಲ್ಲ ಸತ್ಯ ಮತ್ತು ಕೇಳಿದೆಲ್ಲ ಸತ್ಯ ಅಂತ ಹೇಳಿಕೊಂಡು ತಿಳ್ಕೊಂಡ್ರೆ ಅರ್ಥ ಇಲ್ಲ. ಎಲ್ಲದಕ್ಕೂ ಕೂಡ ಸಮಯ ಕೂಡಿ ಬರ್ತದೆ. ಯೋಚನೆ ಮಾಡಿ ತಿಳುವಳಿಕೆಯಿಂದ ಮಾಡುವಂತ ಕೆಲಸಗಳನ್ನ ನಾವು ಮಾಡಿದಾಗ ವಿಜಯವನ್ನ ಸಾಧಿಸ್ತೇವೆ. ಇವತ್ತು ಹರಿಯವರು ನೆಲ್ಲಿಕೆಟ್ಟೆ ನನ್ನ ಬಾಲ್ಯ ಗೆಳೆಯ ಮಾತ್ರ ಅಲ್ಲ, ಅವರ ತಂದೆಯಿಂದಲೇ ನನಗೆ ಬಹಳ ಸಂಪರ್ಕ ಇರುವಂತ ಒಬ್ಬ ವ್ಯಕ್ತಿ. ಯಾವುದೇ ಒಂದು ವಿಚಾರ ಬಂದ್ರೆ ಪರಸ್ಪರವಾಗಿ ನಾವು ಮಾತಾಡಿಕೊಳ್ಳುವಂತ ಒಂದು ಸಂಪ್ರದಾಯ. ಹಾಗಿರುವಾಗ ಇವತ್ತು ಈ ಒಂದು ಕಾರ್ಯಕ್ರಮಕ್ಕೆ ನನ್ನನ್ನು ಆಹ್ವಾನಿಸಿದರು. ನಾನು ಈ ಕಾರ್ಯಕ್ರಮಕ್ಕೆ ಬರ್ಲಿಕ್ಕೆ ಕಾರಣ ಅಂತ ಹೇಳಿದ್ರೆ, ನನ್ನ ಮಿತ್ರನಿಗೆ ಯಾವತ್ತೂ ಕೂಡ ನೋವಾಗಬಾರದು, ಮತ್ತೆ ಅವನು ಯಾವುದೇ ವಿಚಾರ ಕರೆದ್ರೆ ಆ ತಕ್ಷಣ ನಾನು ಅಲ್ಲಿ ಉಪಸ್ಥಿತಿ ಇರ್ತೇನೆ. ಇವತ್ತು ಈ ಒಂದು ವೇದಿಕೆಯಲ್ಲಿ ತಂದೆ ತಾಯಿಗಳನ್ನ ಇಟ್ಟು ಅವರ ಕೈಯಿಂದ ದೀಪ ಬೆಳಗಿಸುವಂತ ಒಂದು ಅವಕಾಶವನ್ನ ನಮ್ಮ ಮುರಳಿಯವರು ಹೇಳಿದ್ರು. ನಾನು ದೀಪ ಬೆಳಗಿಸುವುದಿಲ್ಲ, ಅವರ ತಂದೆ ತಾಯಿಯಿಂದಲೇ ದೀಪ ಬೆಳಗಿಸಿದ್ರೆ. ಅಂದ್ರೆ ನಮ್ಮಲ್ಲೆಲ್ಲ ಹಲವಾರು ಚಿಂತನೆಗಳಿರ್ತದೆ ಬೇರೆ ಬೇರೆ. ಆದ್ರೆ ಇಂಥ ಕಡೆಯಲ್ಲಿ ತನ್ನ ಮಗ ಬೆಳೆದು ಬರಬೇಕು ಅಂತ ಹೇಳುವಂತ ಭಾವನೆ ತಂದೆ ತಾಯಿಗಳಿಗೆ ಖಂಡಿತ ಇರ್ತದೆ. ಆದ್ದರಿಂದ ಅವರಿಂದ ಈ ದೀಪವನ್ನ ಬೆಳೆಸಿದ್ರೆ ಖಂಡಿತವಾಗಿ ಅದು ಈ ಸ್ಥಾಪನೆಗೆ ಒಂದು ದೊಡ್ಡ ಒಂದು ಶಕ್ತಿ ಆಗ್ತದೆ ಅಂತಕ್ಕಂತ ನೆನೆಸಿಕೊಂಡು ಅವರು ಇವತ್ತು ಆ ಕೆಲಸವನ್ನು ಮಾಡಿದ್ದಾರೆ. ಇವತ್ತು ನಾವೆಲ್ಲ ಈ ವೇದಿಕೆಯ ಮುಖಾಂತರ ಹೇಳುವುದು ಒಂದೇ, ಈ ಒಂದು ಒಳ್ಳೆಯ ಒಂದು ಸ್ಥಾಪನೆ, ಒಂದು ಜೀವನದಲ್ಲಿ ನಾವು ಬೆವರು ಸುರಿಸಿ ತಿನ್ನುವ ಅನ್ನಕ್ಕೆ ನಮ್ಮ ಬೆವರಿನ ಹನಿ ಆಗಬೇಕು.
ನಾವು ಇನ್ನೊಬ್ಬರ ಕಣ್ಣೀರಿನ ಬೆವರಿನ ಹನಿಯಿಂದ ನಾವು ಅನ್ನ ತಿನ್ನಬಾರದು. ಅದೇ ರೀತಿ ಇವತ್ತು ಏನು ನಮ್ಮ ಸ್ನೇಹಿತ ಇವತ್ತೊಂದು ಈ ಒಂದು ಸ್ಥಾಪನೆಯನ್ನು ಮಾಡಿದ್ದಾನೆ, ಈ ಅವರು ನಂಬಿದಂತಹ ಭಗವಂತ ಅವರಿಗೆ ಕರುಣಿಸಲಿ. ಈ ಸ್ಥಾಪನೆಯಂತೆ ಅನೇಕ ಸ್ಥಾಪನೆಗಳು ಈ ಹೆಸರಿನಲ್ಲಿ ಮೂಡಿ ಬರಲಿ ಅಂತ ಹೇಳುತ್ತಾ, ಈ ಬಂದು ನನಗೊಂದು ಅವಕಾಶವನ್ನ ನೀಡಿದಂತ ಈ ಒಂದು ನನ್ನ ಗೆಳೆಯನಿಗೂ ಮತ್ತು ನಮ್ಮ ಈ ಸೇರಿದಂತ ಈ ಸ್ಥಾಪಕರಿಗೂ ಮತ್ತು ಎಲ್ಲರಿಗೂ, ನಿಮ್ಮೆಲ್ಲರಿಗೂ ಈ ಅವಕಾಶಕ್ಕಾಗಿ ವಂದಿಸ್ತಾ ನನ್ನ ಎರಡು ಮಾತುಗಳನ್ನ ಕೊನೆಗೊಳಿಸ್ತೇನೆ. ಜೈ ಹಿಂದ್.
ನಮ್ಮ ಆತ್ಮೀಯ ಮಿತ್ರರಿ ಮಲ್ಪುನಂಚಿನ ಈ ಕಾರ್ಯಕ್ರಮ ಬೊಕ್ಕ ಒಂದು ಪುತ್ತೂರದ ಜನಕುಲೆಗ್ ಉತ್ತಮವಾದ ಒಂಜಿ ಸ್ಪಂದನೆ ಆದ್ ಮಾತೆಲ್ಲ ಈ ಒಂಜಿ ಮಹಾಲಿಂಗೇಶ್ವರ ಆಟೋ ಗ್ರೀನ್ ಕೆಫೆ ಕಾರ್ಯಕ್ರಮ ಪಾಲ್ಪಡೆಯಿನ ಎಂಕ್ಲ ಬಾರಿ ಖುಷಿ ಆವೊಂದು. ಆತ್ಮೀಯ ಮಿತ್ರ ಈ ಒಂಜಿ ಕಾರ್ಯಕ್ರಮ ಮಲ್ತೊಂದುಲ್ಲೆರ್. ಪುತ್ತೂರದ ಜನಕ್ಲೆಗ್ ನೆತ್ತ ಒಂಜಿ ಸದುಪಯೋಗ ತಿಕ್ಕಡ್ ಬೊಕ್ಕ ಆರ್ ಮಲ್ತಿನ ಕಾರ್ಯಕ್ರಮ ಯಶಸ್ವಿ ಆದ್ ನನಾತ್ ಸಂಸ್ಥೆ ಬುಲೆವಡ್ ಪಂದ್ ಪ್ರಾರ್ಥನೆ ಮಲ್ತೊಂದು ರಡ್ಡ್ ಪಾತೆರ ಉಂತವೊಂದುಲ್ಲೆ. All the best.
Pramod ಅದ ಪ್ರಮೋದಣ್ಣನ ಎಂಕ್ ಪೂರ ಪರಿಚಯ, ಆತ್ಮೀಯ ರತ್ನ ಪೂರ ವಿಚಾರ ಗೊತ್ತು. ಸಂತೋಷ್ ಕ್ಯಾಂಟೀನ್ ನಾ ಬರ್ತಡೆ ಗೊತ್ತು. ನಾಡ ಕೋಡೆ ಮುರಳಿ ರಡ್ಡ್ ಟೈರ್ ಪಾಡಿಯರ್ ಬಂದಾಗ ಅರ ಪಂಡೇರಿ ನಮ್ಮ ಬೇರೆ ಮುಲಜಿ ಸರ್ವಿಸ್ ಸ್ಟೇಷನ್ ಎಲ್ಲ ಓಪನ್ ಆಪುಂಡು, ನಿಗಲೂರ ಸಪೋರ್ಟ್ ಮನ್ಪುರಂಡು. ಅಂಚನೆ ಏನು ಸರ್ವಿಸ್ ಸ್ಟೇಷನ್ ಇಡೀ ಬರುತ್ತಿ ಆಕ್ಚುಲಿ. ಅಂಡ ಇನಿ ಅಚಾನಕ್ ಅದು ಬತ್ತೆ. ಅಂಡ ಪುತ್ತೂರುದ ವ್ಯವಹಾರ ಉದ್ದಿಮೆ ಏತ್ ಇಂಪ್ರೂವ್ ಆಂಡ್ ಆತ್ ಪುತ್ತೂರುಗು ಅಭಿವೃದ್ಧಿ ಆಪುನ ಒಂಜಿ ಅವಕಾಶ ಇನ್ನು ಪ್ರಮೋದನೆ ಮಲ್ತಿದ್ದೇನೆ. ಈ ಒಂಜಿ ಸರ್ವಿಸ್ ಸ್ಟೇಷನ್ ಮಾತೆರಿಗಳ ಎಡ್ಡೆ ರೀತಿಯ ಸರ್ವಿಸ್ ತಿಕ್ಕಡ್. ಪ್ರತಿ ವಾಹನ ಮಾಲಕರೆಲ್ಲ ನಮ್ಮ ನಮ್ಮ ಆತ್ಮೀಯರ್ನಗ್ಲ ಐನಾತ್ ಜಾಸ್ತಿ ಎಡೆ ಬರ್ತದೆ. ಈ ಒಂಜಿ ಸರ್ವಿಸ್ ಸ್ಟೇಷನ್ ಎಡ್ಡೆ ರೀತಿಯಲ್ಲಿ ಆಪುಲೆಕನೆ ಆ ಒಂಜಿ ದೇವರೇ ನಡಪವಡು. ಎನ್ನ ಕಾರ್ಲ ಉಂಡ ಉದಯನ ಮರಿಯಲ ಅನಗ ಜಾಸ್ತಿ ಒಡೆ ನೀ ಇನಿ ಒಂಜಿ ಸರ್ವಿಸ್ ಸ್ಟೇಷನ್ ಯಾರು ಒಡ್ಡ ಓಪನ್ ಮಾಡ್ಕೊ ಒಡ್ಡ ಸರ್ವಿಸ್ ದೀತ್. ಅಂಚನೆ ಮಾತೆರ್ಲ ಈ ಸರ್ವಿಸ್ ಸ್ಟೇಷನ್ ಬರ್ತದೆ, ಆಗ್ಲಿ ಕಾರ್ನ ಸರ್ವಿಸ್ ಮಾಡ್ತದೆ. ಮೇರೆ ವ್ಯವಹಾರ ಉತ್ತಮ ಉತ್ತಮ ರೀತಿಯಲ್ಲಿ ಬೆಲಗಡೆ ಅರಣ ಅಭಿವೃದ್ಧಿ ಆವಡ ಪನ್ಪುನ ಶುಭಾಶಯ ಒಟ್ಟಿಗೆ ಮಾತೆರೆಗಳ ಈ ಒಂದು ಸಂಸ್ಥೆಗೆ ಶುಭ ಕೋರುವುದು.
ಈ ಒಂದು ಉದ್ಯಮ ಆರಂಭ ಮಾಡಬೇಕಾದ್ರೆ ಯೋಚನೆ ಮಾಡಬೇಕಾಗಿರ್ತಕ್ಕಂಥದ್ದು, ಇದು ಒಂದು ಸರ್ವಿಸ್. ಸರ್ವಿಸ್ ಅಂದ್ರೆ ಸೇವೆಯನ್ನು ಕೊಡುವಂತ ಒಂದು ಉದ್ಯಮ. ಯಾವತ್ತು ನಾವು ಉದ್ಯಮದಲ್ಲಿ ಯಶಸ್ಸನ್ನ ಕಾಣಬೇಕು ಅಂತ ಹೇಳಿದ್ರೆ, ಕೆಲವು ಉದ್ಯಮಗಳು ಕೇವಲ ಹಣ ಗಳಿಸುವಂತ ಕ್ಷೇತ್ರ ಆಗಿರ್ತದೆ. ಆದ್ರೆ ಸರ್ವಿಸ್ ಕೊಡುವುದರ ಮುಖ, ಸೇವೆಯನ್ನ ಕೊಡುವುದರ ಮುಖಾಂತರ ಒಂದು ಉದ್ಯಮವನ್ನ ಯಶಸ್ಸುಗೊಳಿಸಬೇಕು ಅಂತ ಹೇಳಿದ್ರೆ ಅದ್ರಲ್ಲಿ ಒಂದು ಸವಾಲು ಇರುತ್ತೆ. ಆ ಸವಾಲನ್ನ ಸ್ವೀಕಾರ ಮಾಡಿಕೊಂಡು ಪುತ್ತೂರಿಗೆ ಒಂದು ಚೆನ್ನಾಗಿರ್ತಕ್ಕಂಥ ಒಂದು ಉದ್ಯಮವನ್ನ ಒದಗಿಸಬೇಕು, ಈ ಒಂದು ಕಾರ್ ಸರ್ವಿಸ್ ಸೆಂಟರ್ ಅನ್ನ ಮಾಡಬೇಕು ಮತ್ತು ಆ ಸೇವೆಯ ಮುಖಾಂತರ ಆ ಒಂದು ಕ್ಷೇತ್ರದಲ್ಲಿ ತಾವು ಯಶಸ್ಸನ್ನ ಕಾಣಬೇಕು ಅಂತ ಹೇಳುವಂತ ಹಂಬಲವನ್ನ, ತುಡಿತವನ್ನ ಇಟ್ಟುಕೊಂಡು ನನ್ನ ಆತ್ಮೀಯ ಸಹೋದರಗಳಾಗಿರ್ತಕ್ಕಂಥ ರಾಜೇಶ್ ಮಣಿ ಅಂತ ಕರಿತೇವೆ ನಾವು, ರಾಜೇಶ್ ಮತ್ತು ಮುಂಡಾಸು ಮನೆತನದ ಪ್ರಮೋದ್ ಅವರು ಇವತ್ತು ಪುತ್ತೂರಿನಲ್ಲಿ ಒಂದು ಯಶಸ್ವಿಯಾಗಿ ಸೇವೆಯನ್ನ ಸಲ್ಲಿಸ್ತಾರೆ ಅನೇಕ ವರ್ಷಗಳಿಂದ. ನಾವು ಇವತ್ತು ಮಧ್ಯಾಹ್ನದ ಅನ್ನ ಊಟ ಮಾಡ್ಬೇಕಾದ್ರೆ ಅವರಲ್ಲಿ ಹೋಗುವ ಆ ಒಂದು ಕ್ಷೇತ್ರವನ್ನು ಯಶಸ್ವಿಯಾಗಿ ಕೆಲಸವನ್ನ ನಿರ್ವಹಿಸಿಕೊಂಡು ಮತ್ತೊಂದು ಉದ್ಯಮಕ್ಕೆ ಇವತ್ತು ಕೈ ಹಾಕಿ ಇವತ್ತು ಉದ್ಯಮವನ್ನ ಆರಂಭ ಮಾಡ್ತಾ ಇದ್ದಾರೆ. ಅವರಿಗೆ ಖಂಡಿತ ಯಶಸ್ಸು ಸಿಗುತ್ತೆ ಅಂತ ಹೇಳುವಂಥದ್ದು ನಮ್ಮ ನಂಬಿಕೆ. ಮತ್ತು ಆ ನಂಬಿಕೆಯ ಆಧಾರದಲ್ಲಿ ಯಾವಾಗ ಪ್ರೀತಿ ವಿಶ್ವಾಸ, ಗ್ರಾಹಕರ ಪ್ರೀತಿ ವಿಶ್ವಾಸವನ್ನ ಗಳಿಸಿಕೊಂಡು ಉದ್ಯಮವನ್ನ ನಡೆಸ್ಕೊಂಡು ಹೋದ್ರೆ ಖಂಡಿತವಾಗಿ ಯಶಸ್ಸು ಸಿಗ್ತದೆ ಅಂತ ಹೇಳೋದಕ್ಕೆ ಸಾದೃಷ್ಟ ಇವತ್ತು ಸಾಕ್ಷಿಗಳಾಗಿ ಇವತ್ತೊಂದು ಕ್ಯಾಂಟೀನ್ ವ್ಯವಹಾರವನ್ನು ನಡೆಸಿಕೊಂಡು ಅನೇಕ ವರ್ಷಗಳಿಂದ ಪುತ್ತೂರಿನ ಜನಮಾನಸವನ್ನು ಗೆದ್ದಿರ್ತಕ್ಕಂಥ ಇಬ್ರು ಬಂಧುಗಳು ನಮ್ಮ ಜೊತೆ ಇದ್ದಾರೆ. ಖಂಡಿತವಾಗಿ ನಮಗೆ ವಿಶ್ವಾಸ ಇದೆ. ಜೊತೆಗೆ ಇವತ್ತು ಅವರ ತಂದೆ ತಾಯಿಯವರ ಪೂರ್ಣ ಅನುಗ್ರಹದೊಂದಿಗೆ, ನಮಗೆ ಪ್ರಥಮ ವಂದಿತ ದೇವರು ಯಾರು ಅಂತ ಕೇಳಿದ್ರೆ ತಂದೆ ತಾಯಿಗಳು, ಅವರ ಅನುಗ್ರಹದೊಂದಿಗೆ, ಆ ಪರಿಪೂರ್ಣವಾಗಿರ್ತಕ್ಕಂಥ ಆಶೀರ್ವಾದದೊಂದಿಗೆ ಈ ಉದ್ಯಮ ಇವತ್ತು ದೀಪೋಜ್ವಲನಗೊಂಡಿದೆ. ಖಂಡಿತವಾಗಿ ನೀವು ನಾವು ನಂಬಿಕೊಂಡು ಬಂದಿರತಕ್ಕಂಥ ಭಗವಂತ, ಆರಾಧ್ಯ ಮೂರ್ತಿಯಾಗಿರ್ತಕ್ಕಂಥ ಮಹಾಲಿಂಗೇಶ್ವರ ದೇವರು, ಈ ಸ್ಥಳ ಸಾನ್ನಿಧ್ಯದಲ್ಲಿರ್ತಕ್ಕಂಥ ನಾಗದೇವರುಗಳ ಪರಿಪೂರ್ಣವಾಗಿರ್ತಕ್ಕಂಥ ಅನುಗ್ರಹದಿಂದ ಈ ಕಾರ್ಯ ಯಶಸ್ಸು ಆಗ್ಲಿ, ನಿಮ್ಮ ಸೇವೆ ನಿರಂತರವಾಗಿ ನಡೀಲಿ. ಈ ಸೇವೆ ಕೇವಲ ಈ ಕ್ಷೇತ್ರ ಇಲ್ಲಿ ಮಾತ್ರ ಅಲ್ಲ, ಪುತ್ತೂರಿಗೆ ಒಂದು ಗರಿಮೆಯನ್ನು ತರುವಂತ ಒಂದು ಸಂಸ್ಥೆಯಾಗಿ ಬೆಳಗಿ ಬರಲಿ ಅಂತ ಹೇಳುವಂತಹ ಪ್ರಾರ್ಥನೆಯನ್ನು ಈ ಸಂದರ್ಭದಲ್ಲಿ ಮಾಡ್ತಾ, ಈ ಕಾರ್ಯಕ್ಕೆ, ನಿಮ್ಮ ಉದ್ಯಮಕ್ಕೆ ಯಶಸ್ಸನ್ನ ಕೋರ್ತಾ ಮತ್ತೆ ಮತ್ತೆ ಕೇಳ್ತಾ ಇದ್ದಾರೆ, ಗ್ರಾಹಕ ಬಂಧುಗಳ ಪ್ರೀತಿ ವಿಶ್ವಾಸವನ್ನ ಗಳಿಸಿಕೊಂಡು ನೀವು ಮುಂದುವರಿಯಿರಿ. ಖಂಡಿತ ನಿಮ್ಮ ಜೊತೆ ದೊಡ್ಡದಾಗಿರ್ತಕ್ಕಂಥ ಬಳಗ, ನಾವು ನಿಮ್ಮ ಜೊತೆ ಇದ್ದೇವೆ, ದೊಡ್ಡದಾಗಿರ್ತಕ್ಕಂಥ ಬಳಗ ಇದೆ, ಖಂಡಿತವಾಗಿ ನೀವು ಯಶಸ್ಸನ್ನ ಕಾಣ್ತೀರಿ ಅನ್ನುವಂತ ಹಿತನುಡಿಗಳನ್ನ, ಶುಭಾಶಯಗಳನ್ನ ಹೇಳ್ತಾ ಈ ಸಂಸ್ಥೆಗೆ ಮನಪೂರ್ವಕವಾಗಿರ್ತಕ್ಕಂಥ ಶುಭಾಶಯಗಳನ್ನ ಮಾಡ್ತಾ ನನ್ನ ಮಾತುಗಳನ್ನ ವಿರಮಿಸ್ತಾ ಇದ್ದೇನೆ. ಜೈ ಶ್ರೀರಾಮ್.
ಪುತ್ತೂರು ಮಹಾಲಿಂಗೇಶ್ವರನಿಗೆ ಸಾಷ್ಟಾಂಗ ಪ್ರಣಾಮಗಳನ್ನು ಅರ್ಪಿಸ್ತಾ, ಇವತ್ತಿಲ್ಲಿ ಒಂದು ಸರ್ವಿಸ್ ಸ್ಟೇಷನ್ ಉದ್ಘಾಟನೆ ಆಗಿದೆ. ಸರ್ವಿಸ್ ಸ್ಟೇಷನ್ ಅಂತ ಹೇಳಿದ್ರೆ ಅದರಲ್ಲಿ ಅಂತ ಹೇಳಿದ್ರೆ ಸೇವೆ ಅಂತ. ಸೇವೆಗೆ ಪ್ರಾಮುಖ್ಯತೆಯಲ್ಲಿ ಕೊಡ್ತಾರೆ ಅಂತ ಹೇಳುವಂಥದ್ದು ಅವರು ಮಾಡುವ ಕಾರ್ಯದಲ್ಲಿ ಆ ತೃಪ್ತಿದಾಯಕವಾಗಿರ್ಬೇಕು ಅಂತ ಹೇಳಿ. ಈಗ ಒಬ್ರಿಗೆ ಒಂದು ಡಾಕ್ಟರ್ಗೆ ಹೇಳಿದ್ರೆ ಅವರು ಸೇವೆ ಮಾಡ್ತಾರೆ ಅಂತ ಹೇಳಿ, ಆದ್ರೆ ಅವರು ಬಿಲ್ ತಗೊಂತ, ಆದ್ರೆ ಆ ಸೇವಾ ಕಾರ್ಯದಲ್ಲಿ ಮುತುವರ್ಜಿ ವಹಿಸಿ ಬಂದಂತ ಯಾರು ಗ್ರಾಹಕರಿದ್ದಾರೆ ಅವರ ಮೆಚ್ಚುಗೆಯನ್ನ ಗಳಿಸುವುದೇ ಪ್ರಥಮ ಆದ್ಯತೆಯನ್ನ ನೀಡಿ ಕಾರ್ಯವನ್ನು ಪ್ರಾರಂಭಿಸಬೇಕು ಅಂತ, ಅದು ನಿರಂತರವಾಗಿರ್ಬೇಕು ಅಂತ. ತಾತ್ಕಾಲಿಕ ಮಟ್ಟದಲ್ಲಿ ಒಂದು ವ್ಯವಸ್ಥೆಯಲ್ಲಿ ಒಳ್ಳೇದಿದೆ, ಚೆನ್ನಾಗಿದ್ದಾರೆ, ಅದು ಇದ್ರೆ ಅದು ನಿರಂತರವಾಗಿರ್ಬೇಕು. ಪುತ್ತೂರಿನಲ್ಲಿ ತುಂಬಾ ಸರ್ವಿಸ್ ಸ್ಟೇಷನ್ಗಳನ್ನ ನಾವು ನೋಡಿದ್ದೇವೆ. ಅದರಲ್ಲಿ ಕೆಲವು ಒಂದು ಬೆರಳೆಣಿಕೆಯಷ್ಟು ಸರ್ವಿಸ್ ಸ್ಟೇಷನ್ಗಳು ಈಗಲೂ ಕೂಡ 40 ವರ್ಷದ ಹಿಂದೆ ಬರ್ತಿದ್ದಂತ ವಾಹನಗಳು ಈಗಲೂ ಕೂಡ ಅಲ್ಲಿ ಬರ್ತವೆ. ಯಾಕೆಂತ ಹೇಳಿದ್ರೆ ಅವರ ಸರ್ವಿಸ್, ಅವರೇ ಫೋನ್ ಮಾಡ್ತಾರೆ, ಅವರೇ ಎಲ್ಲಿಯಾದ್ರೂ ಗಾಡಿ ಸಿಕ್ಕಿದ್ರೆ ಎದುರುಗಡೆ, ಅಣ್ಣ ಇವತ್ತು ಫ್ರೀ ಇದ್ದೇನೆ, ನಿಮ್ಮ ಗಾಡಿಯನ್ನು ನಾನೇ ತಕೊಂಡು ಬರ್ಲಾ, ಗಾಡಿ ಇಟ್ಟು ಹೋಗ್ತೇನೆ ಅಣ್ಣ, ಅಲ್ಲಿ ಮುಟ್ಟಿಸ್ತೇನೆ, ಇಂಥದ್ದೆಲ್ಲ. ಇದೆಲ್ಲ ಬಹಳ ಪ್ರಾಮುಖ್ಯತೆಯನ್ನ ಪಡೀತದೆ. ಪುತ್ತೂರು ಮಹಾಲಿಂಗೇಶ್ವರನ ಮಣ್ಣಲ್ಲಿ ಯಾರು ಮಹಾಲಿಂಗೇಶ್ವರನನ್ನ ನಂಬಿ ಯಾವ ಕಾರ್ಯವನ್ನ ಮಾಡ್ತಾರ ಅದಕ್ಕೆ ಯಾವುದೇ ತೊಡಕುಗಳಿಲ್ಲ, ಬರ್ಲಿಕ್ಕೆ ಸಾಧ್ಯ ಇಲ್ಲ. ಆದ್ರಿಂದ ನಾನು ಜಾಸ್ತಿ ಮಾತಾಡುದಿಲ್ಲ. ಎಲ್ಲಿ ಸೇರಿದಂತಹ ಎಲ್ಲರಿಗೂ ಪುತ್ತೂರು ನನ್ನ ಆರಾಧ್ಯ ಮೂರ್ತಿ ಪುತ್ತೂರು ಶ್ರೀ ಮಹಾಲಿಂಗೇಶ್ವರ ಆಯುರ ಆರೋಗ್ಯ ಸುಖ ಸಂಪತ್ತನ್ನ ಕೊಡ್ಲಿ. ಯಾವಾಗ ಇಲ್ಲಿ ನಾವೆಲ್ಲರೂ ಸೇರಿ ಈ ದೀಪವನ್ನ ಪ್ರಜ್ವಲನೆ ಮಾಡಿದೇವ, ಆ ದೀಪದ ಆ ಬೆಳಕಿನಂತೆ ಈ ಸರ್ವಿಸ್ ಸ್ಟೇಷನ್ ಉತ್ತುಂಗಕ್ಕೇರಲಿ. ಕೇವಲ ಇಲ್ಲಿ ಒಂದು ಸರ್ವಿಸ್ ಸ್ಟೇಷನ್ ಅಲ್ಲ, ಇನ್ನು 10 ಹಲವು ಕಡೆಗಳಲ್ಲಿ ತಮ್ಮ ಸರ್ವಿಸ್ ಸ್ಟೇಷನ್ ಅನ್ನ ಸ್ಥಾಪಿಸುವ ಆ ಶಕ್ತಿಯನ್ನ ಆ ಮಹಾಲಿಂಗೇಶ್ವರ, ನಾವು ನಂಬುವಂತ ಸಮಸ್ತ ದೈವಿಕ ಶಕ್ತಿಗಳು, ನಿಮ್ಮ ಕುಟುಂಬದ ದೈವ ದೇವರುಗಳು ನಿಮಗೆಲ್ಲರಿಗೂ ಅನುಗ್ರಹಿಸಲಿ, ಆಶೀರ್ವದಿಸಲಿ. ನಿರಂತರವಾದಂತಹ ಯಶಸ್ಸು ನಿಮ್ಮದಾಗ್ಲಿ ಅಂತೇಳಿ ಆ ಮೇಲಿನ ಶಕ್ತಿ ಭಗವಂತ ಕರುಣಿಸಲಿ ಅಂತೇಳಿ ಪ್ರಾರ್ಥಿಸಿಕೊಂಡು ಅವಕಾಶಕ್ಕಾಗಿ ಒಂದಿಷ್ಟು ಮಾತುಗಳನ್ನು ಮುಗಿಸ್ತೇವೆ. ಜೈ.
ಏನಂತ ಹೇಳಿದ್ರೆ ನಮ್ಮ ಬಲ್ಲಮಜಲಗುತ್ತು ಕುಟುಂಬದ ಲೀಲಾವತಿ ಬಾಲಕೃಷ್ಣ ರೈಯವರ ಪುತ್ರ ಮತ್ತು ಅಳಿಯ, ಅದರ ಒಟ್ಟಿಗೆ ಸಂತೋಷ್ ಕ್ಯಾಂಟೀನ್ನ ಫ್ರೆಂಡ್ ಸರ್ಕಲ್ ಎಲ್ಲ ಸೇರ್ಕೊಂಡು ಈ ಒಂದು ಸಂಸ್ಥೆಯನ್ನ ಇವತ್ತು ಸರ್ವಿಸ್ ಸೆಂಟರ್ ಅನ್ನ ಮಾಡಿದ್ದಾರೆ. ಇವತ್ತು ಹಿರಿಯರು ದೀಪ ಬೆಳಗಿಸಿ ಈ ಕಾರ್ಯಕ್ರಮಕ್ಕೆ ಚಾಲನೆಯನ್ನ ಕೊಟ್ಟಿದ್ದಾರೆ. ಈ ಒಂದು ಸಂಸ್ಥೆ ಬಹುಶಃ ಬೆಳೆಯುತ್ತಿರುವ ಪುತ್ತೂರಿಗೆ ಇನ್ನಷ್ಟು ಇಂತಹ ಸಂಸ್ಥೆಗಳು ಬರಬೇಕಾಗಿದೆ. ಇವತ್ತು ಸರ್ವಿಸ್ ಸೆಂಟರ್ ಎಷ್ಟು ಇದ್ರೂ ಕೂಡ ಇಲ್ಲಿ ವೇದಿಕೆಯಲ್ಲಿದ್ದವರು, ಎದುರು ಇದ್ದವರು ಎಲ್ಲರ ಹತ್ರ ಕೂಡ ವಾಹನ ಇದೆ. ಒಂದು ಸರ್ವಿಸ್ ಮಾಡಲಿಕ್ಕೆ ಎಲ್ಲಿ ಖಾಲಿ ಇದೆ ಅಲ್ಲಿಗೆ ಓಡುವಂತ ಪರಿಸ್ಥಿತಿ ಬರ್ತದೆ. ಯಾಕಂದ್ರೆ ಬೆಳಿಗ್ಗೆ ಗಾಡಿ ನಿಲ್ಲಿಸಿದ್ರೆ ಸಂಜೆ ಆಗುವುದು ಕೂಡ ಉಂಟು. ಆದ್ರೆ ಎಷ್ಟು ಸರ್ವಿಸ್ ಸ್ಟೇಷನ್ ಇದೆ ಅಷ್ಟು ಪುತ್ತೂರಿಗೆ ಪ್ರಯೋಜನ ಆಗ್ತದೆ. ಇವತ್ತು ವಾಹನಗಳ ಸಂಖ್ಯೆ ಕೂಡ ಹಾಗೆ ಆಗಿದೆ. ಒಬ್ಬೊಬ್ಬರ ಹತ್ರ ನಾಲ್ಕು ನಾಲ್ಕು ವಾಹನಗಳು, ಮೂರು ಮೂರು ವಾಹನಗಳು, ಜಾಸ್ತಿ ವಾಹನಗಳಿದ್ದ ಕಾರಣ ಇವತ್ತು ಸರ್ವಿಸ್ ಸ್ಟೇಷನ್ ಅಥವಾ ಬೇರೆ ಈ ಒಂದು ಸಂಸ್ಥೆಯಲ್ಲಿ ಏನೆಲ್ಲ ಸರ್ವಿಸ್ಗಳನ್ನ ಕೊಡ್ಲಿಕ್ಕೆ ಆಗ್ತದೆ, ಅದು ಪೇಂಟಿಂಗ್ ಬೇರೆ ಬೇರೆ ವ್ಯವಸ್ಥೆಗಳಿದೆ. ಬಹುಶಃ ಅದನ್ನೆಲ್ಲ ಮಾಡ್ಲಿಕ್ಕೆ ಅವಕಾಶಗಳು ಬೇಕು. ಅದಕ್ಕೋಸ್ಕರ ಜನಗಳು ಇವತ್ತು ಯಾವುದನ್ನು ಕೂಡ ಸಮಯವನ್ನ ಕಾಯುವುದಿಲ್ಲ. ಎಲ್ಲಿ ಅನುಕೂಲ ಆಗ್ತದೆ ಅಲ್ಲಿಗೆ ಹೋಗಿ ಕೆಲಸ ಕಾರ್ಯವನ್ನ ಮಾಡುವಂತದ್ದನ್ನ ನಾವು ಕಂಡಿದ್ದೇವೆ. ಬಹುಶಃ ಈ ಸಂಸ್ಥೆ ಕೂಡ ಇವತ್ತು ಸಂತೋಷ್ ಕ್ಯಾಂಟೀನ್ ರಾಜೇಶ್, ನಾವು ಮಣಿ ಅಂತ ಕರೆಯುವುದು, ಅದೇ ರೀತಿ ಪ್ರಮೋದ್, ಹಾಗೆ ಹರಿಪ್ರಸಾದ್, ತುಂಬಾ ಜನ ಇದ್ದಾರೆ ಅವರ ಅಭಿಮಾನಿಗಳು ಎಲ್ಲ ಒಟ್ಟು ಸೇರಿ ಈ ಸಂಸ್ಥೆಯನ್ನ ಉತ್ತಮ ರೀತಿಯಾಗಿ ಬೆಳಗಿಸಬೇಕು ಮತ್ತು ಪುತ್ತೂರಿಗೆ ಒಳ್ಳೆಯ ರೀತಿಯ ಸೇವೆಯನ್ನು ಕೊಡಬೇಕೆಂಬ ಉದ್ದೇಶದಿಂದ ಈ ಒಂದು ಸಂಸ್ಥೆಯನ್ನು ಮಾಡಿದ್ದಾರೆ. ಬಹುಶಃ ಇದು ಖಂಡಿತ ಪ್ರಯೋಜನ ಆಗ್ತದೆ. ಇಲ್ಲಿದ್ದವರ ಎಲ್ಲ ಮುಖಗಳನ್ನ, ಅತಿಥಿಗಳನ್ನ ಎಲ್ಲ ಅವರು ಪಟ್ಟಿ ಮಾಡಿದ್ದಾರೆ. ಬಹುಶಃ ಒಂದು ಸಲ ಆದ್ರೂ ಸರ್ವಿಸಿಗೆ ಇಲ್ಲಿಗೆ ಬರ್ಬೇಕಾಗ್ತದೆ. ಯಾಕಂದ್ರೆ ಇವತ್ತು ಬಂದು ಹೋದ್ರೆ ಆಗುದಿಲ್ಲ. ಹಾಗೆ ಸರ್ವಿಸಿಗೆ ಕೂಡ ಇಲ್ಲಿಗೆ ಒಂದು ದಿವಸ ಆದ್ರೂ ತಾವು ವಾಹನಗಳನ್ನು ಕಳಿಸಬೇಕಾಗ್ತದೆ. ಆದ್ರಿಂದ ಇವತ್ತು ಎಲ್ಲರನ್ನ ಕರೆದ್ರ ಹತ್ರ ಎಲ್ಲರ ಹತ್ರ ಕೂಡ ವಾಹನದ ವ್ಯವಸ್ಥೆಗಳಿವೆ. ಆದ್ರಿಂದ ಈ ಸಂಸ್ಥೆ ಬೆಳಿಬೇಕಾದ್ರೆ ನಮ್ಮೆಲ್ಲರ ಸಹಕಾರ ಬೇಕು. ಬಹುಶಃ ನಾವು ಖಂಡಿತ ಸಹಕಾರ ಇದೆ. ಪುತ್ತೂರು ಮಹಾಲಿಂಗೇಶ್ವರ ದೇವರ ಆಶೀರ್ವಾದದಿಂದ ಬೆಳೆಯುತ್ತಿರುವ ಪುತ್ತೂರಿಗೆ ಇದೊಂದು ಕೊಡುಗೆಯಾಗಿದೆ. ಇವರ ಸಂಸ್ಥೆ ಬೆಳೀಲಿ, ಹಾಗೆ ಇನ್ನಷ್ಟು ಬೇರೆ ಬೇರೆ ಸಂಸ್ಥೆಗಳನ್ನು ಮಾಡುವ ರೀತಿಯಲ್ಲಿ ಇವತ್ತು ಇವರು ಕೆಲಸ ಕಾರ್ಯವನ್ನ ಮಾಡ್ಲಿ ಅಂತೇಳಿ ಈ ಸಂದರ್ಭದಲ್ಲಿ ಹೇಳಿ ಎಲ್ರಿಗೂ ಸಹಕಾರವನ್ನ ನಾವೆಲ್ಲ ಕೊಡುವ ಅಂತ ಹೇಳಿ ಪ್ರಾರ್ಥಿಸುತ್ತಾ ಈ ಸಂಸ್ಥೆಗೆ ಶುಭ ಹಾರೈಸಿ ನನ್ನ ಮಾತನ್ನ ಕೊನೆಗೊಳಿಸ್ತೇನೆ.
ವಿಶೇಷವಾಗಿ ಎಲ್ಲ ವ್ಯವಸ್ಥೆಗಳನ್ನ ಒಳಗೊಂಡಂತಹ ಒಂದು ಸರ್ವಿಸ್ ಸ್ಟೇಷನ್ ಅನ್ನ ಇವತ್ತು ಆಟೋ ಡಿಟೇಲಿಂಗ್ ಕೆಫೆ ಎಂಬ ಹೆಸರಿನಲ್ಲಿ ಇವತ್ತು ಈಗಾಗಲೇ ಉದ್ಘಾಟನೆ ಮಾಡಿದೆ. ಈಗಾಗಲೇ ಅತಿಥಿಗಳೆಲ್ಲ ವಿಸ್ತಾರವಾಗಿ ಉದ್ಯಮದ ಬಗ್ಗೆ ಬೇರೆ ಬೇರೆ ರೀತಿಯಲ್ಲಿ ಮಾತಾಡಿದ್ರು. ಶಿವರಾಮನ್ನ ಕೂಡ ಒಂದು ಉದ್ಯಮದಲ್ಲಿ ತೊಡಗಿಸಿಕೊಂಡರು. ಅವರು ಕೂಡ ಪುತ್ತೂರಿನಲ್ಲಿ ಯಾವ ರೀತಿ ಉದ್ಯಮ ಮಾಡಬೇಕೆಂಬ ಮಾಹಿತಿಯನ್ನು ಕೂಡ ಕೊಟ್ರು. ಯಾಕಂತ ಹೇಳಿದ್ರೆ ಇವತ್ತು ಪುತ್ತೂರು ಈ ಹಿಂದೆ ಪುರಸಭೆ ಆಗಿತ್ತು, ಈಗ ನಗರಸಭೆಗೆ ಮೇಲ್ದರ್ಜೆಯಾಗಿ ಮಂಗಳೂರು ಬಿಟ್ಟರೆ ಒಂದು ಪುತ್ತೂರು ಒಂದು ವ್ಯವಸ್ಥಿತವಾಗಿ ಬೆಳೆಯುತ್ತಿರುವಂತಹ ಒಂದು ಪ್ರದೇಶ ಆಗಿದೆ. ಹಾಗಾಗಿ ಇಂತಹ ಸಂಸ್ಥೆಗಳ ಅನಿವಾರ್ಯತೆ ಖಂಡಿತವಾಗಿಯೂ ಇದೆ. ಹಾಗಾಗಿ ನಾನು ವಿಶೇಷವಾಗಿ ರಾಜೇಶ್ ಮತ್ತೆ ಪ್ರಮೋದ್ ನನಗೆ ನಾನು ವಿಶೇಷವಾಗಿ ಅಭಿನಂದನೆಗಳನ್ನ ಸಲ್ಲಿಸ್ತೇನೆ. ಯಾಕಂತ ಹೇಳಿದ್ರೆ ಸಂತೋಷ್ ಕ್ಯಾಂಟೀನ್ ಅಲ್ಲಿ ವ್ಯವಹಾರವನ್ನು ಮಾಡಿಕೊಂಡು, ಯಾಕಂತ ಹೇಳಿ ನಗರ ಪ್ರದೇಶದಲ್ಲಿ ಸಂತೋಷ್ ಕ್ಯಾಂಟೀನ್ ಅನ್ನು ಗೊತ್ತಿಲ್ಲದಂತ ವ್ಯಕ್ತಿಗಳು ಯಾರು ಇರ್ಲಿಕ್ಕಿಲ್ಲ ನನ್ನ ಭಾವನೆ. ಯಾಕಂತ ಹೇಳಿದ್ರೆ ಅಲ್ಲಿ ಆ ಕ್ಯಾಂಟೀನ್ಗೆ ಹೋದ್ರೆ ಅವರು ಆ ಒಂದು ಕೊಡ್ತಕ್ಕಂತ ಒಂದು ಪ್ರೀತಿ, ವಿಶ್ವಾಸ, ಆ ಸರಳ ಸಜ್ಜನಿಕೆಯ ವ್ಯಕ್ತಿತ್ವ ಇರುವ ಅಂತ ಹೇಳಿದ್ರೆ ಅದು ರಾಜೇಶ್ ಮತ್ತೆ ಪ್ರಮೋದ್ರು ಅಂತ ಹೇಳಿ ನಂಗೆ ಅತ್ಯಂತ ಸಂತೋಷ ಆಗ್ತದೆ. ಹಾಗಾಗಿ ನೀವು ಇಬ್ಬರು ಕೂಡ ದೊಡ್ಡ ಮಟ್ಟದ ಶ್ರಮಜೀವಿಗಳು. ಹಾಗಾಗಿ ಅಂತ ಒಂದು ಶ್ರಮಜೀವಿಗಳಿಗೆ ಖಂಡಿತವಾಗಿಯೂ ಹಿರಿಯರ ದೇವರ ಆಶೀರ್ವಾದ ಖಂಡಿತವಾಗಿಯೂ ಇರ್ತದೆ ಎಂಬ ಮಾತನ್ನು ಈ ಸಂದರ್ಭದಲ್ಲಿ ಹೇಳಿಕೊಂಡು ನಿಮ್ಮ ಸಂಸ್ಥೆಗೆ ಮತ್ತೊಮ್ಮೆ ಶುಭವನ್ನ ಹಾರೈಸುವ ಮಾತನ್ನು ಕೊನೆಗೊಳಿಸ್ತೇನೆ.